ಒಂದು ಡಾಗ್ ಬಂದು ಕಮಲ್ ಹಾಸನ್ ಜೊತೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗುತ್ತೆ, ಅದ ಹೆಸರು ನಲ್ಲಾಲ್.
ಹೋಗುತ್ತೆ, ಹೌದು.
ಅದನ್ನ ಕೆಲವು ಪ್ರಾಪರ್ಟೀಸ್ ತಗೊಂಡ್ ಬಂದು ಮನೇಲಿ ಇಟ್ಟಿರ್ತೀನಿ. ಶ್ರುತಿ ಅಂಡ್ ರಮೇಶ್ ಯಾದವ್ ಪ್ರೊಡ್ಯೂಸ್ ಮಾಡಿದ್ರು. ನಾನು ಬಂದು co writer plus associate director. Upendra sir ಏನ್ ಕನ್ನಡದಲ್ಲಿ ಹೇಳಿದ್ರು ತಮಿಳ್ ಆಕ್ಟರ್ಸ್ಗೆ ನಾನು ತಮಿಳಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೆ.
ಓಕೆ.
ಆ ಟೈಮಲ್ಲಿ ಕನ್ನಡ ಇಷ್ಟು ಮಾತಾಡಲ್ಲ ಕನ್ನಡ, ಈಗ ಅಟ್ಲೀಸ್ಟ್ ಒಂದು ಫ್ಲೋ ಅಲ್ಲಿ ಮಾತಾಡ್ತೀನಿ. ಆವಾಗ ಕನ್ನಡದಲ್ಲೇ ನರೇಟ್ ಮಾಡಿದ್ದೀನಿ.
ಹಾ ಹಾ ಹಾ.
ಅಂದ್ರೆ ನಾನು ಹೇಳಿದೆ, ಸರ್ ದಯಾಳ ಮಾತಾಡ್ತಾ ಇದ್ದೀನಿ, upendra ಸರ್ ಫೋನ್ ಮಾಡಿದ್ರೆ, ರೀ upendra ಯಾಕ್ರಿ ನಿಮ್ಗೆ ಫೋನ್ ಮಾಡ್ತಾರೆ, ಇಡ್ರಿ ಫೋನ್ ನಾನು ಅಂತ ಲೆವೆಲ್ಗೆ. ಫ್ಲೈಟಲ್ಲಿ Jet Airways flight, first time flight in ಲೈಫಲ್ಲಿ.
ಹ್ಮ್. ಓಕೆ.
ನಾಗೇಶ್ವರ ರಾವ್, ಕೃಷ್ಣ ಇವ್ರಿಗೆಲ್ಲ ನಾನು ಸಬ್ಜೆಕ್ಟ್ ನೆರೇಟ್ ಮಾಡಕ್ಕೆ ಕರ್ಕೊಂಡು ಹೋಗಿರೋದು ಸಾರು.
ಅಬ್ಬಬ್ಬಾ.
ಅದನ್ನ ಏನಂದ ಅವನು ಅಂತ ಕೇಳಿದ್ರೆ, ನೀವು ನನ್ನ ಕನ್ನಡದಲ್ಲೇ ಹೇಳೋದು ಈ ಥರ ಇದ್ರೆ ಚೆನ್ನಾಗಿರುತ್ತೆ, ಜನಗಳಿಗೆ ಅರ್ಥ ಆಗ್ಬಿಡುತ್ತೆ, ನೀವು ಆ ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿದ್ರು. ಅದೇ H2 UI ನೋಡ್ಬಿಟ್ಟು ಫೋನ್ ಮಾಡುವಾಗ ಪ್ರಾಬಬ್ಲಿ ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ, ನಾನು ನೆಗೆಟಿವ್ ಆಗಿ ಹೇಳಿದೆ.
UI. Okay, Dayal Padmanabhan sir ಮನೆ ಅಂದ್ರೆ ಡ್ಯೂಪ್ಲೆಕ್ಸ್ ಮನೆ ಇದೆ. ಆಕ್ಚುಲಿ ಅವ್ರು ಹೇಳಿದಾಗೆ 3 ಬೆಡ್ರೂಮ್ ಮನೆ ಡ್ಯೂಪ್ಲೆಕ್ಸ್. ನಾವು ಮೇಲ್ಗಡೆ ಬಂದಿದ್ದೀವಿ. ಇದು ಒಂದು ಬೆಡ್ರೂಮ್ ಆಕ್ಚುಲಿ, ಆದ್ರೆ ಇದು ಬೆಡ್ರೂಮ್ ಅಲ್ಲ, ಅವರು ಇದನ್ನ ಒಂದು ಸ್ಟುಡಿಯೋ ತರ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ.
ಹೌದು, ನನ್ನ ಇದು ಏನು ಎಡಿಟಿಂಗು, ಒಂದು ಸಣ್ಣ ಪುಟ್ಟ ಕಲರ್ ಕರೆಕ್ಷನ್ಸು ಅದೆಲ್ಲ ಇಲ್ಲೇ ಮಾಡ್ತೀನಿ.
ಓಕೆ. ಹಾ ಹಾ, ಇಲ್ಲೇ ಮಾಡ್ತೀರಿ. ಓಕೆ.
ಇಲ್ಲಿ ಒಂದು ಸಪೋಸ್ ಎಡಿಟರ್ಸ್ ನೈಟ್ ಟೈಮಲ್ಲಿ ಲೇಟ್ ಗೀಟ್ ಆದರೆ ಅವ್ರಿಗೋಸ್ಕರ ಇದ್ರು ನೈಟ್ ಮನೆಗೆ ಹೋಗೋದು ಬೇಡ ಲೇಟು ಬಟ್ ಅವ್ರಿಗಿಂತ ಒಂದು ಇದು ಬಿಟ್ಟಿದ್ದೀನಿ.
ಹಾ ಹಾ, ಅವ್ರಿಗೆ ಇರಲಿಕ್ಕೆ. ಹಾ ಹಾ, ಒಂದು ಸ್ಪೇಸ್ ಕ್ರಿಯೇಟ್ ಮಾಡಿದ್ದೀರಿ.
ಇದನ್ನ ಓಪನ್ ಮಾಡಲ್ಲ ಈ ರೂಮ್ನ, ಒಂದು ಸಣ್ಣ ರೂಮು.
ಇದು ರೂಮ್ ಇದೆಯಾ ಅಲ್ಲಿ? ಹಾ ಹಾ.
ಆದ್ರೆ ಅದು ಇದು ನನ್ನ ಪೆಟ್ಟಿದೆ, ಡಾಗ್ ಒಂದಿದೆ ಅಲ್ಲಿ, ಅದು ಅಡಾಪ್ಟೆಡ್ ಕೋವಿಡ್ ಟೈಮಲ್ಲಿ ಬೀದಿಯಲ್ಲಿ ಸಿಕ್ತು.
ಓಕೆ. ಓ ಹೌದು.
ಸೊ ನಾವು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟು ಅದನ್ನು ಬಂದು ಅಡಾಪ್ಟ್ ಮಾಡಿ ಇಟ್ಕೊಂಡಿದ್ದೀವಿ.
ಓ ಹೋ ಹೋ. ಯಾವ ಬ್ರೀಡ್?
ಇಂಡಿಯನ್ ಬ್ರೀಡ್, ಪಾಪ ಯಾರೋ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಇಂಡಿಯನ್ ಬ್ರೀಡ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಏನೋ ಗೊತ್ತಿಲ್ಲ.
ಓಕೆ ಓಕೆ. ಓ ಹೋ ಹೋ.
ನಾವು ಸಾಕಿದೀವಿ ಬಂದು, ಹೆಸರು ನಲ್ಲಾಲ್ ಅಂತ ಇಟ್ಟು. ಅದು ಏನಕ್ಕೆ ನಲ್ಲಾಲ್ ಅಂದ್ರೆ ಒಳ್ಳೆ ಹುಡುಗಿ ಅಂತ.
ನಲ್ಲ. ಓಕೆ.
ಏನಕ್ಕೆ ಆ ಹೆಸರು ಅಂದ್ರೆ, ನೀವು ಅನ್ಬೆ ಶಿವಮ್ ನೋಡಿದಿರಾ?
ಹಾ ಹೌದು
ಅನ್ಬೆ ಶಿವಮ್ ಸಿನಿಮಾ ಅಂದ್ರೆ ಲವ್ is god ಅನ್ನುವ ಸಿನಿಮಾ ಇದೆ ಅಲ್ವಾ, ಲವ್ ಇಸ್ ಶಿವ ಅಂತ ಸಿನಿಮಾ.
ಹೌದು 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 ಹೌದು. ಅದ್ಭುತವಾದಂತ ಒಂದು.
ಅದರಲ್ಲಿ ಒಂದು ಡಾಗ್ ಬಂದು ಕಮಲ್ ಹಾಸನ್ ಜೊತೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗುತ್ತೆ, ಅದ ಹೆಸರು ನಲ್ಲಾಲ್.
ಹ್ಮ್. ಹೋಗುತ್ತೆ, ಹೌದು. ಹಾ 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 ಹಾ.
ಸೊ ನಾವು ಅದನ್ನ ನಾವು ಪ್ರೀತಿಯಿಂದ ಕೋವಿಡ್ ಟೈಮಲ್ಲಿ ಬೀದಿಯಲ್ಲಿ ಇತ್ತಲ್ಲ, ಅಡಾಪ್ಟ್ ಮಾಡ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ರಾಜಾಜಿನಗರಿಗೆ ಎಲ್ಲೋ ನಾವು ಪೊಲೀಸ್ಗೆಲ್ಲ ಎಸ್ಕೇಪ್ ಆಗಿ ಹೋಗಿ ತಗೊಂಡ್ ಬಂದಿರೋದು.
ಓಕೆ
ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಇಲ್ಲಿ ಒಂದು ನಾಯಿ ಬೀದಿಲಿ ಇದೆ, ಯಾರಾದ್ರೂ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ.
ಓಕೆ
ನಾವು ಇಲ್ಲಿಂದ ಹೋಗಿ ಅದನ್ನ ಅಡಾಪ್ಟ್ ಮಾಡ್ಕೊಂಡು ಬಂದಿರೋದು.
ಓಕೆ.
ಸೊ ಅದು ಅಲ್ಲಿದೆ, but very nice good dog ಅದು.
ಒಳಗಡೆ. ಹೌದಾ? ನೀವು ಅಷ್ಟೇ ಯಾವಾಗ್ಲಾದ್ರೂ ಹೋಗಿ ನೋಡೋದು ಅಲ್ಲಿ?
ನೋಡು, ಇಲ್ಲ ಬರುತ್ತೆ, ಕೆಳಗಡೆ ಬರುತ್ತೆ.
ಹೌದಾ? ಓಕೆ. ನನಗೆ ಇಲ್ಲಿ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಈ ವಾಲ್ ಮೇಲಿರುವಂತ ಕೆಲವು ಕ್ಲಾಸಿಕ್ಸ್ ಸಿನಿಮಾಗಳು.
ಸಿನಿಮಾ. ಹೌದು ಹೌದು,
ನನಗೆ ಇದು ನನ್ನ one of my most favourite film, Pursuit of Happiness.
okay, ಹೌದು
So ಅದರದ್ದು ಅದು ಆ್ಯಕ್ಚುಲಿ.
ಹೌದು
ಸೊ ಆ ಫೋಟೋ ಇದಕ್ಕೆ ಒಂದೇನೋ ಕೋರ್ಟ್ ಇದೆ ಅಲ್ಲಿ.
ಹೌದು ಹೌದು.
ಇದೆ.
ಇದು ಬಂದು ಇದರಲ್ಲಿ ಒಂದು ಅಷ್ಟು ನನ್ನ ಮಗಂದು ಕಲೆಕ್ಷನ್ ಇದೆ.
ಓಕೆ.
ಟೊರೆಂಟಿನೋದೆಲ್ಲ ಅವ್ನು ಸಖತ್ ಟೊರೆಂಟಿನೋ ಸಿನಿಮಾ ತುಂಬಾ ನೋಡ್ತಾನೆ.
ಹ್ಮ್ ಹ್ಮ್
ನನಗೊಂದು ಅಷ್ಟು ಅವನು ಸಜೆಸ್ಟ್ ಮಾಡಿದ್ದಾನೆ, ನನ್ನ ಫ್ರೆಂಡ್ಸ್ ಸಜೆಸ್ಟ್ ಮಾಡೋ ನೋಡ್ತೀನಿ. ಆಮೇಲೆ 12 ಆಂಗ್ರಿ ಮೆನ್ ನಾನು ಯಾವಾಗಲೂ ನನಗೆ ಅಲ್ಲಿಂದನೇ ನಾನು ಇದು ಇನ್ಸ್ಪಿರೇಷನ್, ಯಾವುದು ಹಗ್ಗದ ಕೊನೆ.
ಹಗ್ಗದ.
ಅಂದ್ರೆ ಕಾನ್ವರ್ಸೇಷನಲ್ ಫಿಲ್ಮ್ಸ್ಗೆ Best example ಬಂದು 12 ಆಂಗ್ರಿ ಮ್ಯಾನ್.
Correct correct correct. 12 ಅದನ್ನ ರೆಫರೆನ್ಸ್ ಆಗಿ ಇಟ್ಕೊಂಡೆ ಇಂಡಿಯಾದಲ್ಲಿ ಬಹಳಷ್ಟು ಸಿನಿಮಾ ಬಂತು.
ಸಿನಿಮಾ ಬಂದಿದೆ, ಬಂತು.
ಕನ್ನಡದಲ್ಲೂ ಒಂದು ಸಿನಿಮಾ ಮಾಡಿದ್ರು.
But conversational film, not as a story, conversational film ನ ಹಗ್ಗದ ಕೊನೆ ಮಾಡಿದ್ದಕ್ಕೆ ಅದು ಒನ್ ಆಫ್ the inspiration ಅದು.
ಹ್ಮ್ ಹ್ಮ್
ಟೊರೆಂಟಿನೋದು ಇದು ಆಗ್ಲಿ, ಇದು ಜೋಕರ್ ನನ್ನ ಫೇವ್ರೆಟ್ ಸಿನಿಮಾ.
ಸಿನಿಮಾ ಇದು ಜೋಕರ್ ರೀಸೆಂಟ್ ಆಗಿ ಬಂತು.
ಹೌದು, ಇದು ನೋಡಿ ಇವ್ರದ್ದು ಟೊರೆಂಟಿನೋದು ಏನೇನು ಸಿನಿಮಾಗಳು ಅದಲ್ದೆಲ್ಲ ಒಂದು ಪೋಸ್ಟರು.
ಇದು ಈ ಜೋಕರ್ ಸಿನಿಮಾ ಹೀರೋಗೆ ಅವರ ಎಷ್ಟೋ ವರ್ಷದ ಕರಿಯರ್ ಅಲ್ಲಿ ಫಸ್ಟ್ ಟೈಮ್, ಬಹಳಷ್ಟು ಸಲ ಅವ್ರು ನಾಮಿನಿ ಆಗಿರ್ತಾರೆ. ಅವ್ರ ಹೆಸರು ನನಗೆ ಈ ನೆನಪಾಗ್ತಿಲ್ಲ. ರೀಸೆಂಟ್ ಆಗಿ ಜೋಕರ್ ಬಂತಲ್ಲ, ಅವ್ರು ಎಷ್ಟೋ ಸಲ ನಾಮಿನಿ ಆಗಿ ಆಗಿ ಹೋಗಿರ್ತಾರೆ, ಬಟ್ ಫಸ್ಟ್ ಟೈಮ್ ಅವ್ರಿಗೆ ಆಸ್ಕರ್ award ಬಂದು.
ಹೌದು ಹೌದು ಹೌದು, ಆಗಿದ್ದಾರೆ. ಬಟ್ ಅದೇ ಫಸ್ಟ್ ಟೈಮ್ ಅವ್ರಿಗೆ ಅಷ್ಟೇ. You have to wait for good things.
S ಅಲ್ವಾ?
ಹೌದು.
ಸೊ ಅಲ್ ಪ್ಯಾಸಿನೋ, ಎಸ್, ಚೆನ್ನಾಗಿದೆ.
ಆಮೇಲೆ ನಂದು ಒಂದು ಹ್ಯಾಬಿಟ್, ನೀವು ಇದೆಲ್ಲ ಕೇಳಿದ್ರಿ, ಇದನ್ ಬಗ್ಗೆ ಕೇಳಿಲ್ಲ ನೋಡಿ. ಈ ಕಲರ್ ಟೋನ್ ಅಲ್ಲಿ ಇದು ಇದಿಲ್ಲ.
ಹಾ, ಕರೆಕ್ಟ್. ಇಲ್ಲ, ನಾನು ಬಂದಾಗ ಅಬ್ಸರ್ವ್ ಮಾಡಿದೆ, ಈಗ ನಾನು ಅದನ್ನ ಕೇಳೋದು ಬೇಡ.
ಏನಂದ್ರೆ ನನಗೆ ಒಂದು ಹ್ಯಾಬಿಟ್ ಏನಂದ್ರೆ, ನಾನು ಸಿನಿಮಾದಲ್ಲಿ ಒಂದೊಂದು ಸಿನಿಮಾದಲ್ಲೂ ನಾನು ಏನು ಪ್ರಾಪರ್ಟೀಸ್ ಯೂಸ್ ಮಾಡ್ತೀನಿ, ಅದನ್ನ ಕೆಲವು ಪ್ರಾಪರ್ಟೀಸ್ ತಗೊಂಡ್ ಬಂದು ಮನೇಲಿ ಇಟ್ಟಿರ್ತೀನಿ.
ಹಾ, ಓಕೆ. ಹಾ ಹಾ
ಇದು ಬಂದು ಹಗ್ಗದ ಕೊನೆ ಪ್ರಾಪರ್ಟಿ
ಹಾ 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 ಆಂಜನೇಯ, ಕರೆಕ್ಟ್.
ಮನೇಲಿ ಇಟ್ಟಿರ್ತೀನಿ ಇದು. ಸೊ ಈ ತರ ನೀವು ಹೌಸ್ಫುಲ್ ಬೋರ್ಡ್ ನೋಡಿದ್ರಲ್ಲ, ಅದು ಆಕ್ಟರ್ ಸಿನಿಮಾದ ಪ್ರಾಪರ್ಟಿ.
ಹೌದು. ನಾನು ಅದನ್ನ ಇಂಟ್ರೊಡಕ್ಷನ್ ಕೊಟ್ಟೆ, ನನಗೆ ತಕ್ಷಣ ಕನೆಕ್ಟ್ ಆಗಲಿಲ್ಲ.
ಅದು ಆ ತರ ಸಣ್ಣ ಪುಟ್ಟ ಒಂದು ಪ್ರಾಪರ್ಟಿಗಳು ಏನಿದೆಯೋ ಅದೆಲ್ಲ ಇರುತ್ತೆ.
ಓಕೆ.
ಈವನ್ this is also ಇದು ಆಕ್ಟರ್ದು ಪ್ರಾಪರ್ಟಿ, ಈ ತರ ಇರುತ್ತೆ.
ಹಾ ಹಾ ಓಕೆ.
ಅದು ಟಾಸ್ ಸಿನಿಮಾದ ಪ್ರಾಪರ್ಟಿ. ಇದು ನಮ್ಮ ಮನೇಲಿ ತಗೊಂಡ್ ಬಂದು ಇಟ್ಕೊಳ್ತೀನಿ, ಆ ಜ್ಞಾಪಕ ಅಷ್ಟೇ, ಅದಕ್ಕೋಸ್ಕರ.
ಯಾವುದು ಯಾವುದು ಚೆನ್ನಾಗಿ. ನನಗೂ ಈ ತರದ್ದು
ಇದು ಮಾರುತಿ ನಗರ್ ಪೊಲೀಸ್ ಸ್ಟೇಷನ್ದು ಈ ಕ್ಲಾಕ್.
ಓಕೆ, ನನಗೂ ಈ ತರದ ಹಾಬಿ ಇದೆ ಒಂಥರ.
ಹೌದಾ?
ಯಾವ್ದಾದ್ರು ಎಲ್ಲಾದ್ರೂ ನಾನು ಅಥವಾ ಎಲ್ಲೋ ನಾವು ಬಳಸಿರೋದು ಎಲ್ಲೋ ಇಟ್ಟಿರೋದನ್ನ ಎತ್ತಿ ತಂದು ಎಲ್ಲಾದ್ರೂ ಒಂದ್ ಕಡೆ ಅದನ್ನ ಫ್ರೇಮ್ ಮಾಡೋಕೆ ಖುಷಿ.
ಅಷ್ಟೇ. ಈ ಟೇಬಲೇ ಅಷ್ಟೇ, ಮಾರುತಿ ನಗರ್ ಪೊಲೀಸ್ ಸ್ಟೇಷನ್ಗೋಸ್ಕರ ಮಾಡಿದ್ದು ಇದು. ಅದು ತಮಿಳ್ ಸಿನಿಮಾ ಮಾಡಿದೆ ಅಲ್ಲ, ಅದಕ್ಕೆ ಮಾಡಿದ್ದು ಒಂದು ಟೇಬಲ್, ಹಂಗೆ ಎಡಿಟಿಂಗ್ ಯೂಸ್ ಮಾಡೋದು.
ಓಕೆ, ಅದೇ ಅದಕ್ಕೆ. ಓಕೆ, ಈ ಫ್ರೇಮ್ ನೋಡ್ತಾ ಇರ್ಬೇಕಾದ್ರೆ ನಿಮ್ಮ ಜರ್ನಿಯಲ್ಲಿ ಇನ್ನೊಂದು ಪ್ರಮುಖವಾದ ಘಟ್ಟದ ಬಗ್ಗೆ ಮಾತಾಡಿಸ್ಬೇಕು ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಸೊ ನಿಮ್ಮ ಕರಿಯರಲ್ಲಿ ನಿರ್ದೇಶಕರಾಗಿ ಒಂದು ಬೇರೆನೆ ದಾರಿ ಅದು. ನೀವು ಆ ನಿರ್ದೇಶಕರಲ್ಲಿ ಒಂದು ಇಂಟರ್ವಲ್ಗಿಂತ ಮುಂಚಿನ ಪಾರ್ಟ್ ಒಂದಿದೆ, ಇಂಟರ್ವಲ್ ಆದ್ಮೇಲೆ ಒಂದು ಪಾರ್ಟ್ ಇದೆ.
ಆದ್ಮೇಲೆ ಬ್ರೇಕ್ ಆನಂದ್
ಬ್ರೇಕ್ ಆದ್ಮೇಲೆ ಯಾವುದು ಅಂತಂದ್ರೆ ಹಗ್ಗದ ಕೊನೆ.
ಕೊನೆ.
ಅಲ್ಲಿಂದ ನಿಮ್ದು ಆಫ್ಟರ್ ಇಂಟರ್ವಲ್ ಸಿನಿಮಾ ನಿಮ್ಮ ಜರ್ನಿ.
ಹೌದು
ಅದ್ರಲ್ಲಿ ಒಂದು ಪಾರ್ಟ್ ನನಗೆ ಕೇಳ್ಬೇಕು ಅನ್ಸುತ್ತೆ ನಿಮ್ಮ ನಟನೆ ಬಗ್ಗೆ. ನೀವು H2O ಅಲ್ಲಿ ಒಂದು ಪಾತ್ರ ಮಾಡಿದ್ರಿ upendra ಅವ್ರ ಜೊತೆ, ಅಲ್ಲಿಂದ ನಿಮ್ಮ ಆಕ್ಟಿಂಗ್ ಜರ್ನಿ ಕೂಡ ಶುರುವಾಗಿದೆ.
ಹೌದು ಹೌದು,
ಹೇಳಿ, H2O ಅಲ್ಲಿ ಆಕ್ಟ್ ಮಾಡಿದ್ದು ಹೇಗೆ, ಮತ್ತೆ upendra ಅವರಂತಹ ಒಬ್ಬ ಏನ್ ಹೇಳ್ತೀವಿ ಬ್ರಿಲಿಯಂಟ್ ಡೈರೆಕ್ಟರ್, ಕನ್ನಡದಲ್ಲಿ ಆ ತರದ ಒಬ್ಬ ನಿರ್ದೇಶಕರು ಇದ್ದಾರೆ, ಕನ್ನಡದಲ್ಲಿ ಇದ್ದಾರೆ ಅನ್ನೋದು ನಮಗೆ ಹೆಮ್ಮೆ.
ಕನ್ನಡದಲ್ಲಿ, ಇಂಡಿಯಾದಲ್ಲಿ ನಮ್ಮ upendra. ಹೌದು, ಒಂದು ದೊಡ್ಡ ವಿಷಯ. ಹೌದು
ಯಾಕಂದ್ರೆ ಬಹಳಷ್ಟು ಜನ ರಾಜಮೌಳಿ, ಇವತ್ತು ಯಾವತ್ತು ನಾವು ಪ್ಯಾನ್ ಇಂಡಿಯಾ ಬಗ್ಗೆ ಮಾತಾಡ್ತೀವಿ, ಅವರೆಲ್ಲರೂ ರೆಫರೆನ್ಸ್ ಅನ್ನ upendra ಅವ್ರದ್ದೇ ತಗೊಳ್ತಾರೆ, ಅವ್ರ ಹೆಸರನ್ನು ಹೇಳ್ತಾರೆ.
ಹೌದು, ಅದನ್ನ ಆವತ್ತೇ ಮಾಡ್ಬಿಟ್ಟು ಹೌದು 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 ಹೌದು.
ಸೊ ದೊಡ್ಡ ದೊಡ್ಡ ನಿರ್ದೇಶಕರು, ಸೊ ಅವ್ರ ಜೊತೆ ಕೆಲಸ ಮಾಡಿದ್ರು ನಟರಾಗಿ.
ಇಲ್ಲ, ಸಿ ಫಸ್ಟ್ ಏನಂದ್ರೆ ನಾನು ಫಸ್ಟ್ ಆಕ್ಟ್ ಮಾಡಿದ್ದು ಬಂದು ಇದು gattimela ಸಿನಿಮಾದಲ್ಲಿ ಮಹೇಂದ್ರ ಅವರು ಹೀರೋವಾಗಿ ಮಾಡಿದ್ರಲ್ಲ, ಅದ್ರದ್ದು ಸ್ಕ್ರಿಪ್ಟ್ ಬಂದು ನಾನು one of the script writers ಆ ಸಿನಿಮಾದಲ್ಲಿ.
ಎಸ್ ಮಹೇಂದರ್ ಅವರು. okay okay ಓಕೆ
ಶ್ರುತಿ ಅವರು produce, Shruti and Ramesh Yadav produce ಮಾಡಿದ್ರು.
ಹಾಂ ಹಾಂ ಹಾಂ
ಸೊ ಆ ಸಿನಿಮಾದಲ್ಲಿ ನಾನು ಬಂದು co writer plus associate director.
Okay.
ಅದರಲ್ಲಿ ನಾನು ಮಹೇಂದ್ರ ಅವ್ರನ್ನ ಬಂದು ಒಂದು ಬೋಟ್ ಮ್ಯಾನು, ತೆಪ್ಪ ದಲ್ಲಿ ಊರಿಗೆ ಕರ್ಕೊಂಡು ಹೋಗೋದು, ಹೆಣ್ಣು ನೋಡಕ್ ಬರ್ತಾರೆ ಊರಿಗೆ ಕರ್ಕೊಂಡು ಹೋಗೋ ತೆಪ್ಪ ಓಡಿಸೋನಾಗಿ ಬಂದಿರ್ತೀನಿ.
ಹಾಂ,
ಅದರಲ್ಲೂ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ನೀವು gattimela ಪ್ರಾಬಬ್ಲಿ ನೀವು ಅದನ್ನ ನೋಡಿದ್ರೆ ಅದು ಕ್ಲಿಪ್ಪಿಂಗ್ಸ್ ಹಾಕಿ ಅದು ಅಲ್ಲಿನೂ ನಾನು ಇದು ಮಾಡಿದ್ದೀನಿ.
ನೋಡಿದೀನಿ ನೋಡಿದೀನಿ. ಈಗ ಈ ಫ್ಲಾಶಿಂಗ್. ಹಾಂ, ಓಕೆ
ಅದು ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಬನ್ನಿ ಬನ್ನಿ ಬನ್ನಿ. ಆ ಬ್ಯಾವರ್ಸಿ ನನ್ನ ಮಗ ಎಂತ ಕೆಲಸ ಮಾಡ್ಬಿಟ್ಟ ನೋಡಿ. ಅವ್ನು ನಿಮ್ ಮಗನ? ಗಂಡ್ ಬಂತು, ಗಂಡ್ ಬಂತು.
ಅಲ್ಲಿ ಒಂದು ಇದು ಮಾಡುವಾಗ ನಾನು ಬರೆಯುವಾಗಲೇ ಆ ಡೈಲಾಗ್ಸ್ ತುಂಬ ಇಷ್ಟಪಟ್ಟರು ಮಹೇಂದ್ರ ಸರ್. ಆ ಟೈಮಿಂಗ್ ಎಲ್ಲ, ಏ ನೀವೇ ಮಾಡ್ರಿ ಈ ಕ್ಯಾರೆಕ್ಟರ್ ಅಂತ ಹೇಳಿದ್ದು.
ಓಕೆ ಓಕೆ
ಅಲ್ಲಿಗೆ ಆ ಸಿನಿಮಾ ಆ ಕ್ಯಾರೆಕ್ಟರ್ ನಾನು ಮಾಡಿದ್ದು.
ಓಕೆ
ಸೊ ಅದು ಆದಮೇಲೆ ಅಲ್ಲಿಂದ upendra ಅವ್ರ ಹತ್ರ H2 ಸಿನಿಮಾದಲ್ಲಿ ಜಾಯ್ನ್ ಆದೆ ಅಲ್ವಾ.
ಹ್ಞೂ
H2O ಮಾಡುವಾಗ ಏನಂದ್ರೆ, ಜನರಲಿ ನಾವು ಮಾತಾಡುವಾಗ upendra sir ಏನು ಕನ್ನಡದಲ್ಲಿ ಹೇಳಿದ್ರು ತಮಿಳ್ ಆಕ್ಟರ್ಸ್ಗೆ ನಾನು ತಮಿಳಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೆ.
ಓಕೆ.
ಫಾರ್ ಎಕ್ಸಾಂಪಲ್ upendra sir ಜೊತೆ ಕೆಲಸ ಮಾಡುವಾಗ I had one of the best experiences in my life ಅಂತ ಹೇಳ್ಬೋದು. ನಾನು ಒಂದು ದಿವಸ ಇದ್ದೆ, ಮಹೇಂದ್ರ ಸಾರು ಒಂದು ದಿವಸ ಕಲಿಸಿದ್ರು ನನ್ನನ್ನು.
ಹ್ಞೂ ಹ್ಞೂ
ಒಂದು ರಾಜ್ಕುಮಾರ್ ಅಂತ, ರಾಜಕುಮಾರ ಅಂತ ಒಂದು ಸಿನಿಮಾ ಸ್ಕ್ರಿಪ್ಟ್ ನರೇಟ್ ಮಾಡೋಕ್ಕೆ ಅಂತ.
ಓಕೆ.
ಆ ಸ್ಕ್ರಿಪ್ಟ್ನ ನರೇಟ್ ಮಾಡಿಬಿಟ್ಟು ನಾನು ವಾಪಸ್ ಬಂದಿದ್ದೀನಿ. ಅಲ್ಲಿಂದ 2 ತಿಂಗಳು ಬಿಟ್ಕೊಂಡು ಮನೆಗೆ ಒಂದು ಫೋನ್ ಬರ್ತಾರೆ, ನನ್ನ ನಂಬರ್ ತೊಗೊಂಡ್ರು, ಮನೆ ನಂಬರು upendra ಸಾರು. ನಾನು ತುಂಬ ಚೆನ್ನಾಗಿ ನರೇಟ್ ಮಾಡ್ತಾರೆ ರೀ, ನಾನು ಫೋನ್ ಮಾಡ್ತೀನಿ, ತಮಿಳ್ ಬರುತ್ತಾ ನಿಮಗೆ ಅಂದರು.
ಹ್ಞೂ ಹ್ಞೂ
ಬರುತ್ತೆ ಸರ್ ಅಂದೆ. ಆ ಟೈಮಲ್ಲಿ ಕನ್ನಡ ಇಷ್ಟು ಮಾತಾಡಲ್ಲ ಕನ್ನಡ, ಈಗ ಅಟ್ಲೀಸ್ಟ್ ಒಂದು ಫ್ಲೋಲ್ಲಿ ಮಾತಾಡ್ತೀನಿ.
ಓಕೆ.
ಆವಾಗ ಕನ್ನಡದಲ್ಲೇ ನರೇಟ್ ಮಾಡಿದ್ದೀನಿ, ಅಷ್ಟು ಕಾನ್ಫಿಡೆಂಟ್.
ಹಾಂ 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 ಓಕೆ ಓಕೆ
ಮತ್ತೆ ಏನು ಮಾಡಿದ್ರು, ಸಡನ್ನಾಗಿ ಒಂದು ದಿವಸ ಫೋನ್ ಬರ್ತಾ ಇದೆ ಮನೆಗೆ. ನಾನು ಇರಲಿಲ್ಲ, ಸಂಡೇ ಮಟನ್ ತೊಗೊಳಕ್ಕಂತ ಹೊರಗಡೆ ಹೋಗಿದ್ದೀನಿ. ನನ್ನ ಮನೆಯವ್ರು ಅಟೆಂಡ್ ಮಾಡಿದ್ದಾರೆ. ನಾನು upendra ಮಾತಾಡ್ತಾ ಇದ್ದೀನಿ, ದಯಾಳ್ ಅವರು ಇದ್ದಾರಾ?
ಹಾಂ
ಇಲ್ಲ ಸರ್, ಅವರು ಅಂಗಡಿಗೆ ಹೋಗಿದ್ದಾರೆ, ಬಂದ ತಕ್ಷಣ ಫೋನ್ ಮಾಡಿಸ್ತೀನಿ ಅಂತ. ನಾನು ವಾಪಸ್ ಬಂದೆ. ನನ್ನ ಆಫೀಸ್ ನಂಬರ್ ಕೊಟ್ಟಿದ್ದರು.
ಹ್ಞೂ
ಸರಿ ಅಂತ ಫೋನ್ ಮಾಡಿದ್ರೆ ರಾಜಾರಾಮ್ ಇದ್ದಾರಲ್ಲ, H2 one of the directors, ಅವ್ರು ಫೋನ್ ತೊಗೊಂಡ್ರೆ ನಾನು ಹೇಳಿದೆ, ಸರ್ ದಯಾಳ್ ಮಾತಾಡ್ತಾ ಇದ್ದೀನಿ, upendra sir phone ಮಾಡಿದ್ರೆ.
ಹಾಂ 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 ಹಾಂ
ರೀ upendra ಯಾಕ್ರಿ ನಿಮ್ಗೆ ಫೋನ್ ಮಾಡಿದಾರೆ, ಇಡ್ರಿ ಫೋನ್ ನಾನು ಅಂತ ಲೆವೆಲ್ಗೆ ಪ್ಯಾರಲಲ್ ಲೈನಲ್ಲಿ upendra, ರೇ ರಾಜಾರಾಮ್ ನಾನೇ ಫೋನ್ ಮಾಡಿದ್ದೆ ಇರ್ರಿ ಅಂತ ಹೇಳಿ, ದಯಾಳವರೇ ಎಲ್ಲಿದ್ದೀರಾ? ಮನೆಯಲ್ಲಿ ಬನ್ನಿ ಸ್ವಲ್ಪ ಆಫೀಸ್ಗೆ ಅಂದರು. ಆವತ್ತು ಮಧ್ಯಾಹ್ನ ಒಂದು 3:30 ಆಫೀಸ್ಗೆ ಹೋಗಿದ್ದೀನಿ. ಒಂದು ಗ್ರೀನ್ ಸ್ಕೂಟ್ರ್ ಇತ್ತು ನನ್ನ ಹತ್ರ, ಬಜಾಜ್ ಸ್ಕೂಟ್ರ್, ಅದರಲ್ಲಿ ಆಫೀಸ್ಗೆ ಹೋಗಿದ್ದೀನಿ ನಾನು.
ಹ್ಞೂ
ಅಲ್ಲಿ ಅವ್ರು ಹೇಳಿದ್ರು, ನೀವು ನನ್ನ ಜೊತೆ ಇದರಲ್ಲಿ ಡೈಲಾಗ್ ಪೋರ್ಷನ್, ತಮಿಳ್ ಡೈಲಾಗ್ ನೀವು ಬರೀರಿ, ಪ್ಲಸ್ ಅಸೋಸಿಯೇಟ್ ಆಗಿ ಕೆಲಸ ಮಾಡಿ ಅಂತ. ಅದು ಹೆಂಗೆ ಏನು ಮಾಡಿಲ್ಲ, ಆವತ್ತು ನರೇಷನ್ ಮಾತ್ರ ಹೇಳಿದ್ದು.
ಹ್ಞೂ ಹ್ಞೂ
You won't believe, same day night ಫ್ಲೈಟಲ್ಲಿ ನಾವು ಹೈದ್ರಾಬಾದ್ ಹೋಗಿರೋದು. ನಾನು ಬಟ್ಟೆ ಗಿಟ್ಟೆ ಏನು ತೊಗೊಂಡೋಗಿಲ್ಲ ಅಲ್ಲಿಂದ, ಎಲ್ಲ ನಾನು ಕೊಡಿಸ್ತೀನಿ ಬನ್ರಿ ಅಂದ್ಬಿಟ್ಟು ಏರ್ಪೋರ್ಟಲ್ಲೇ ಅಪ್ಪ ಆವಾಗ ಟೀ ಶರ್ಟು ಅಲ್ಲೇ ಏನು ಬ್ರಷ್ ಗೀಶ್ ಎಲ್ಲ ಕೊಡಿಸಿದ್ರು.
ಓಕೆ
ಅಲ್ಲಿಂದ ಇಬ್ಬರು travel. I have the ticket, ಆಮೇಲೆ ತೋರಿಸ್ತೀನಿ ನಾನು.
ಓಕೆ. ನಿಮ್ದು ಎಷ್ಟನೇ ಸಿನಿಮಾ ಆ್ಯಕ್ಚುಲಿ?
ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಎರಡನೇ ಸಿನಿಮಾ gattimela ಆದ ತಕ್ಷಣ H2O.
ಓಕೆ, gattimela ಆದ ತಕ್ಷಣನೇ ನೆಕ್ಸ್ಟ್ Next.
ಕಂಡವಿದೆಕೋ ಮಾಂಸವಿದೆಕೋ ರಕ್ತವಿದೆಕೋ.
ಸೊ ನಾನೇನು ಮಾಡಿದೆ, ಅಲ್ಲಿಂದ ಫ್ಲೈಟಲ್ಲಿ Jet Airways flight, first time flight in ಲೈಫಲ್ಲಿ ಉಪೇಂದ್ರ ಅವ್ರ ಜೊತೆ ನಾನು ಟ್ರಾವೆಲ್ ಮಾಡಿ ಹೈದ್ರಾಬಾದ್ ಅಲ್ಲಿ ಹೋದರೆ ಏನು ಸರ್ಪ್ರೈಸ್ ಅಂದರೆ, ನಾಗೇಶ್ವರ ರಾವ್, ಕೃಷ್ಣ ಇವ್ರಿಗೆಲ್ಲ ನಾನು ಸಬ್ಜೆಕ್ಟ್ ನೆರೇಟ್ ಮಾಡೋಕ್ಕೆ ಕರ್ಕೊಂಡು ಹೋಗಿರೋದು.
ಹ್ಮ್ ಓಕೆ. ಹ್ಮ್ ಅಬ್ಬಬ್ಬಾ.
ಸಾರು ಒಂದೇ ದಿವಸದಲ್ಲಿ ಮಧ್ಯಾಹ್ನ ಮೀಟ್ ಮಾಡಿ ನನಗೆ ಸಬ್ಜೆಕ್ಟ್ ಹೇಳಿದ್ರು. ಸಬ್ಜೆಕ್ಟ್ ಹೇಳಿ ನನಗೆ ಒಂದ್ಸರಿ ನೀವು ರಿಪೀಟ್ ಮಾಡಿ ಸಬ್ಜೆಕ್ಟ್ನ ಅಂದರು.
ಹ್ಮ್ ಹ್ಮ್
ನಾನು ಅವ್ರಿಗೆ ಸಬ್ಜೆಕ್ಟ್ನ ರಿಪೀಟ್ ಮಾಡಿದೆ. ಅವ್ರಿಗೆ ಗೊತ್ತಾಯ್ತು, ಓಕೆ ಇವ್ನ ತಲೆಗೆ ಹೋಗಿದೆ ಕತೆ ಅಂದ್ಬಿಟ್ಟು.
ಹ್ಮ್
ಸೇಮ್ ಡೇ ನೈಟ್ ಟ್ರಾವೆಲ್ ಮಾಡಿದೆ, ನೆಕ್ಸ್ಟ್ ಡೇ ಹೈದ್ರಾಬಾದ್.
ಹ್ಮ್ ಹ್ಮ್
ಎಲ್ಲ ಫ್ಲೈಟಲ್ಲಿ ಡಿಸ್ಕಷನು, ಹೋಟ್ಲಲ್ಲಿ ಡಿಸ್ಕಷನು. ನೆಕ್ಸ್ಟ್ ಡೇ ಹೈದ್ರಾಬಾದಲ್ಲಿ ಕೃಷ್ಣ ಅವರು ಎಷ್ಟು ರೆಡಿಯಾಗಿದ್ದಾರೆ ಅಂದರೆ, ಇವರು ಸಿನಿಮಾ ಎಲ್ಲ ನೋಡ್ಬಿಟ್ಟು, ಒಂದು ಸಿನಿಮಾ ಏನೋ ಪ್ರೊಜೆಕ್ಷನ್ ಹಾಕಿ ನೋಡ್ಬಿಟ್ಟು ರೆಡಿಯಾಗಿದ್ದಾರೆ ಇವ್ರನ್ನ ಮೀಟ್ ಮಾಡೋಕ್ಕೆ. ಪ್ರಕೃತಿ ಕ್ಯಾರೆಕ್ಟರ್ಗೆ ಅಪ್ರೋಚ್ ಮಾಡೋಕ್ಕೆ ಹೋಗಿದ್ದೀವಿ.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಏನು ಇಂಟ್ರೊಡ್ಯೂಸ್ ಮಾಡಿದ್ರು ಇವತ್ತು ಜ್ಞಾಪಕ ಇದೆ, ಇವ್ರು ನನ್ನ ಅಸಿಸ್ಟೆಂಟ್ ದಯಾಳ್ ಅಂತ, ನನಗಿಂತ ಚೆನ್ನಾಗಿ ನರೇಟ್ ಮಾಡ್ತಾರೆ ಅಂತ ಕರ್ಕೊಂಡು ಹೋಗಿರೋದು.
ಹ್ಮ್ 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 ಹ್ಮ್
ಅಲ್ಲಿ ಅಡ್ವಾಂಟೇಜ್ ಏನಾಯ್ತು ಅಂದ್ರೆ, ಅವರೆಲ್ಲ ಚೆನ್ನೈ ಬೇಸ್ಡ್ ಅಲ್ವಾ, ತೆಲುಗು ಇದೆಲ್ಲ, ತಮಿಳಲ್ಲೇ ನರೇಟ್ ಮಾಡಿ ಅಂತ ಹೇಳಿದ್ರು.
ಕರೆಕ್ಟ್ Correct.
So I narrated in Tamil. In between Upendra sir Telugu ಚೆನ್ನಾಗಿ ಮಾತಾಡ್ತಾ ಇದ್ರು, ಅವ್ರು ಸಣ್ಣ ಪುಟ್ಟ ಡೌಟ್ಸ್ ಇದ್ರು ಅವರು. ಸೊ ಆ ಪ್ರಿವಿಲೇಜ್ ಯಾರು ಕೊಡೋದು ನಿಮಗೆ? ಇಮಿಡಿಯೇಟ್ಲಿ ಸೇರಿದ ಒಂದು ದಿವಸದಲ್ಲಿ ಒಬ್ಬರನ್ನ ಜಡ್ಜ್ ಅಂದರೆ, ಅವ್ರು ನನ್ನ ಟೂ ಮಂತ್ಸ್ ಮುಂಚೆನೇ ಜಡ್ಜ್ ಮಾಡಿದ್ರು, ಒಳ್ಳೆ ಚಾರ್ಜ್, ಒಳ್ಳೆ ನೆರೇಟರ್ ಅಂತ ಅವರೇ ಜಡ್ಜ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
1 ಅವರ್ ಕಥೆಯಲ್ಲಿ ರಿಪೀಟ್ ಮಾಡಿದ್ರು.
ಓಕೆ.
ಅವ್ರಿಗೆ ಮತ್ತೆ ರಿಪೀಟ್ ಮಾಡಿದೆ ವಿತ್ ಕರೆಕ್ಷನ್ಸ್. ಸರ್ ಇದು ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡಿದೆ. ನಾನು you are going to narrate ಅಂದ್ಬಿಟ್ಟು ನೆಕ್ಸ್ಟ್ ಡೇ ಕರ್ಕೊಂಡು ಹೋಗ್ಬಿಟ್ರು.
ಹ್ಮ್
ಕೃಷ್ಣ ಅವ್ರಿಗೂ ನಾನೇ ನರೇಷನ್ನು, ಎನ್ ಟಿ ರಾಮ ಅವ್ರಿಗೂ ನಾನು ನರೇಷನು, ಪ್ರಕೃತಿ ಕ್ಯಾರೆಕ್ಟರ್ಗೆ. ಈ ಥರ ನನ್ನ ಜರ್ನಿ ಸ್ಟಾರ್ಟ್ ಆಯಿತು.
ಓಕೆ.
ಆಮೇಲೆ ಅಲ್ಲಿಂದ ಮಾಡುವಾಗ ತಮಿಳ್ ಆಕ್ಟರ್ಸ್ ಒಂದಷ್ಟು ಜನ ಆ್ಯಕ್ಟ್ ಮಾಡಿದ್ರಲ್ಲ, ಅವ್ರಿಗೆಲ್ಲ ಆ್ಯಕ್ಟ್ ಮಾಡುವಾಗ ಫಸ್ಟ್ ಡೇ ಸೆಕೆಂಡ್ ಡೇ ಆದ ತಕ್ಷಣ ದಯಾಳ್ ನನ್ನ ಪಕ್ಕದಲ್ಲಿ ಒಂದು ಕ್ಯಾರೆಕ್ಟರ್ ಇದ್ರೆ ಚೆನ್ನಾಗಿರುತ್ತಲ್ಲ, ಯಾವ ಥರ ಕ್ಯಾರೆಕ್ಟರ್, ನಿಮ್ಮ ಥರ ಕ್ಯಾರೆಕ್ಟರ್ ರೀ, ಅಲ್ಲಿ ಏನು ಮಾತಾಡಿದ್ರು ಟ್ರಾನ್ಸ್ಲೇಟ್ ಮಾಡೋದು ನನಗೆ, ಏನಂದ ಅವನು ಅಂತ ನಾನು ಕೇಳ್ತೀನಿ. ತಮಿಳಲ್ಲಿ ಒಬ್ಬ ಮಾತಾಡ್ತಾನೆ, ಅದನ್ನ ಏನಂದ ಅವನು ಅಂತ ಕೇಳಿದ್ರೆ ನೀವು ನನ್ನ ಕನ್ನಡದಲ್ಲೇ ಹೇಳೋದು, ಈ ಥರ ಇದ್ರೆ ಚೆನ್ನಾಗಿರುತ್ತೆ, ಜನಗಳಿಗೆ ಅರ್ಥ ಆಗ್ಬಿಡುತ್ತೆ, ನೀವು ಆ ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿದ್ರು.
ಕರೆಕ್ಟ್
ಅದೇ H2.
Correct.
So ಅಲ್ಲಿಂದ ಆ ಕ್ಯಾರೆಕ್ಟರ್ ಆಯಿತು. ನೈಟೆಲ್ಲ ಟ್ರಾವೆಲ್ ಇದು ಮಾಡ್ತೀವಿ, ಬರಿತೀವಿ, ಬೆಳಗ್ಗೆ ಆದರೆ ಇದಕ್ಕೆ ಹೋಗ್ತೀವಿ, ಶೂಟಿಂಗ್ ಹೋಗ್ತೀವಿ. ಬಟ್ that was the ನನ್ನ ಲೈಫಲ್ಲಿ the best experience is H2O cinema. ನಾನು ಇವತ್ತು ಏನಾದರೂ ಸಿನಿಮಾ ಒಂದಷ್ಟು ಕಲ್ತಿರೋದ್ರಲ್ಲಿ ಮೆಜಾರಿಟಿ ಆಫ್ ಸಿನಿಮಾ ಕಲ್ತಿರೋದು H2O ಸಿನಿಮಾದಲ್ಲಿ. ಹೊಸ ಹೊಸ ಕ್ಯಾಮ್ರಾಗಳು ಆ ಟೈಮಲ್ಲಿ 4 to 5 ಅಂತ ಕ್ಯಾಮ್ರಾ ಸಿನಿಮಾ ಫಾರ್ಮೆಟಲ್ಲಿ ಅದನ್ನು ಯೂಸ್ ಮಾಡಿದ್ದೀವಿ. ಸ್ಟೆಡಿ ಕ್ಯಾಮ್ ಆ ಟೈಮಲ್ಲಿ ದೊಡ್ಡ ವಿಷಯ, ನಿಮಗೆ ಗೊತ್ತು ಎಷ್ಟು ಕಾಸ್ಟ್ಲಿ ಅನ್ನೋದು, ಅದನ್ನು ಯೂಸ್ ಮಾಡಿದ್ದೀವಿ.
ಹೌದು ಹೌದು ಹೌದು.
ಹೆಲಿಕಾಪ್ಟರ್ ಶಾಟ್ಸು ಯೂಸ್ ಮಾಡಿದ್ದೀವಿ H2 ಅಲ್ಲಿ. ಸೊ ಇದೆಲ್ಲ ಆ ಟೈಮಲ್ಲಿ. ಸೊ ಟೆಕ್ನಿಕಲಿ ನನಗೆ ತುಂಬ ಕಲ್ತಿದ್ದೆ H2O cinema ಅಂತ.
ಓಕೆ
ಅಲ್ಲಿಂದ ಅವ್ರ ಜೊತೆ ಸೂಪರ್ ಸ್ಟಾರ್ ಅನ್ನೋ ಸಿನಿಮಾ ಟ್ರಾವೆಲ್ ಮಾಡಿದೆ. ಸೂಪರ್ ಸ್ಟಾರ್ ಅರ್ಧದಲ್ಲೇ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಪ್ರೊಡ್ಯೂಸರ್ಗೂ, ಥ್ರೂ ಪ್ರೊಡ್ಯೂಸರ್ ನನಗೊಮ್ಮೆ ಉಪೇಂದ್ರ ಸರ್ಗೊಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನಾನು ಹೊರಗಡೆ ಎಕ್ಸಿಟ್ ಆದೆ ನಾನು.
ಓಕೆ ಓಕೆ
ಸೊ ಬಟ್ ಇವತ್ತು ಉಪೇಂದ್ರ ಸರ್ಗೆ ನಾನು ನನ್ನ ಕಾಲು ಕಾಯ್ತಾರೆ ಕೆಲವು ವಿಷಯದಲ್ಲಿ. ಸಿನಿಮಾ ಒಳ್ಳೆ ಸಿನಿಮಾ ಅಂದರೆ ಎಲ್ಲ ಸಿನಿಮಾಗೂ ಫೋನ್ ಮಾಡಲ್ಲ, ಅವರು ಡೈರೆಕ್ಟ್ ಮಾಡೋ ಸಿನಿಮಾ ಆ ಥರ ಏನಾದಿದ್ದರೆ ಫಸ್ಟ್ ಡೇ ನಾನು ಕಾಲ್ ಮಾಡ್ತೀನಿ.
ಓಕೆ.
ಸಿನಿಮಾ ನೋಡ್ಬಿಟ್ಟು ಅದರಲ್ಲಿರೋ ಪಾಸಿಟಿವ್ ಹೇಳ್ತೀನಿ, ನೆಗೆಟಿವ್ ಹೇಳ್ತೀನಿ, ಕೇಳಿಸ್ಕೊಳ್ತಾರೆ, ಕೆಲವು ಕ್ಲಾರಿಫಿಕೇಶನ್ ಹೇಳ್ತಾರೆ. ಈಗ ಲಾಸ್ಟ್ ಟೈಮ್ ಇದು UI ನೋಡ್ಬಿಟ್ಟು ಫೋನ್ ಮಾಡುವಾಗ ಪ್ರಾಬಬ್ಲಿ ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ.
UI.
ನಾನು ನೆಗೆಟಿವ್ ಆಗಿ ಹೇಳಿದೆ, ನನಗೆ ಸಿನಿಮಾ ಬಂದು ಎಲ್ಲೋ ಒಂದು ಕಡೆ ವರ್ಕೌಟ್ ಆಗಿಲ್ಲ ಅಂತ ಅನಿಸ್ತಾ ಇತ್ತು ಸರ್ ಅಂತ ಹೇಳಿದೆ. ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಅನಿಸ್ತು ನನಗೆ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಇರುದ ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿಲ್ಲ.
<laughs> ಓಕೆ.
ಸೊ ಆಮೇಲೆ ಗೊತ್ತಾಯ್ತು ನನಗೆ, ಓಕೆ ಮೋಸ್ಟ್ಲಿ ಅವರು ನಮಗೆ ಇಷ್ಟ ಆಗಿಲ್ಲ ನಾವು ಹೇಳಿದ್ದು ಅಂತ. ಬಟ್ I don't care. ನನಗೆ ಏನು ಅನಿಸುತ್ತೆ ಅದನ್ನ ಅವ್ರನ್ನ ಪ್ಲೀಸ್ ಮಾಡೋಕೆ ನಾನು ಸಿನಿಮಾ ನೋಡಲ್ಲ ಅಲ್ಲ.
ಖಂಡಿತ ಖಂಡಿತ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.